ಕನ್ನಡ ಚಿತ್ರರಂಗಕ್ಕೆ ಈಗ ಮತ್ತೊಂದು ಆಘಾತ ಅಂತಲೂ ಕೂಡ ಹೌದು ಹೇಳ್ಬೋದು. ಮೇಲಿಂದ ಮೇಲೆ ಆಘಾತಗಳು ಕೂಡ ಎದುರಾಗ್ತದೆ. ಇನ್ನು ಇದೇ ಸಂದರ್ಭದಲ್ಲಿ ಮತ್ತೊಬ್ಬ ಖ್ಯಾತ ನಾಯಕಿ ನಟಿಯಾದಂಥ ರಚನಾ ಅವರೀಗ ಕೊನೆ ಸೆಳೆದಿದ್ದಾರೆ ಅಂತ ಹೇಳಲಾಗುತ್ತೆ. ಹೌದು, ಸದ್ಯ RJ ಆಗಿ ಕೆಲಸ ಮಾಡಿದಂಥ 93.5 Red FM ಅಲ್ಲಿ RJ ಆಗಿ ಸುಮಾರು 10 ವರ್ಷಗಳ ಕಾಲ ಕೆಲಸ ಮಾಡಿ, ನಂತರ VJ ಆಗಿ ಉದಯ ಮ್ಯೂಸಿಕ್ನಲ್ಲೂ ಕೂಡ ಕೆಲಸ ಮಾಡಿ, ರಾಜ್ ಮ್ಯೂಸಿಕ್ನಲ್ಲೂ ಕೆಲಸ ಮಾಡಿದಂಥ ಅದ್ಭುತವಾದ ಕಲಾವಿದ. ನಂತರ 4 ಸೀರೆಗಳಲ್ಲಿ ಪ್ರಮುಖವಾದ ಪಾತ್ರವನ್ನು ಮಾಡಿದಂಥ ನಟಿ ರಚನಾ ಅವರು ಇದೀಗ ಕೊನೆ ಸೆಳೆದಿದ್ದಾರೆ. ಹೌದು, ನಟಿ ರಚನಾ ಅವರಿಗೆ ನೋಡೋಕೆ ಕೂಡ ತುಂಬಾ ಅದ್ಭುತವಾದಂಥ ಚೆನ್ನಾಗಿದ್ರು. ಹಾಗೆ ಪಟ ಪಟ ಅಂತ ಮಾತನಾಡುತ್ತಾ ಸಾಕಷ್ಟು ಹೆಸರು ಕೂಡ ಮಾಡಿದ್ದರು. ಇತ್ತೀಚೆಗೆ ಅವ್ರ ಮದುವೆನೂ ಕೂಡ ಫಿಕ್ಸ್ ಆಗಿತ್ತು. ಕೇವಲ 39 ವರ್ಷಕ್ಕೆ ಈಗ ಹೃದಯಾಘಾತದಿಂದ ಕೊನೆ ಸೆಳೆದಿದ್ದಾರೆ. ನಟಿ ರಚನಾ ಸಾವಿಗೆ ಇಡೀ ಉದಯ ಮ್ಯೂಸಿಕ್ ಅಷ್ಟೇ ಅಲ್ಲದೆ ಈಗ 93.5 Red FM ಕೂಡ ತುಂಬಾ ಕಣ್ಣೀರು ಕೂಡ ಇಟ್ಟಿದೆ. ಇನ್ನು ಮಾತಲ್ಲಿ ಚಟಪಟ ಅಂತ ಮಾತಾಡ್ತಿದ್ದಂತಹ ರಚನಾ ಅವರ ಸಾವಿಗೆ ಇಡೀ ಚಿತ್ರರಂಗವೂ ಕೂಡ ಶಾಕ್ ಆಗಿದೆ. ಹಾಗೆ ಇವರ ಆತ್ಮೀಯ ಸ್ನೇಹಿತರುಗಳು ಕೂಡ ಶಾಕ್ ಆಗಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಸಾಕಷ್ಟು ಮದುವೆ ಕನಸುಗಳನ್ನು ಹೊತ್ತುಕೊಂಡಂಥ ಹಾಗೂ ಅದ್ಭುತವಾಗಿ ತುಂಬಾ ಆ್ಯಕ್ಟಿವ್ ಆಗಿದ್ದಂಥ ಹುಡುಗಿ ಇದೀಗ ಹಿಂಗಾಗಿರೋದು ನೋವಿನ.